ಕಟ್ ಕಟ್. ಏಯ್ ಬೋಳಿ ಮೋಹನ್, ಯಾರ ಕರ್ಕೊಂಡ್ ಬಂದಿದ್ದು?
ಸರ್, ನಾನೇ ಬಂದೆ.
ಹಾ, ಹಂಗೆ ನೀನೇ ಹೋಗ್ಬಿಡು.
ಸ್ವಿಮ್ಮಿಂಗ್ ಅದೆಲ್ಲ ಅವಾಗ.
ಸ್ವಿಮ್ಮಿಂಗ್
ಅವ್ರಿಗೆ ಇಷ್ಟ ಇತ್ತು ಅನ್ಸುತ್ತೆ.
ಓಕೆ ಓಕೆ
ಗಣೇಶನ್ಗೆ.
ಹಾ.
ಓಕೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮ್ಗೆಲ್ರಿಗೂ ಪ್ರೀತಿಯ ಸ್ವಾಗತ. ಸೊ ಇವತ್ತು ಒಳ್ಳೊಳ್ಳೆ ರೀಲ್ಸ್ಗಳನ್ನ ಕಲೆಕ್ಟ್ ಮಾಡಿಕೊಂಡು ಬಂದಿದ್ದೀನಿ, ರಿಯಾಕ್ಷನ್ ಕೊಡೋಣ ಅಂತ. ಸೊ ಈ ವಿಡಿಯೋಗೆ 500 ಲೈಕ್ನ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದ ತಕ್ಷಣ ಪಟ್ಟ ಅಂತ ಒಂದು ಲೈಕು.
1 2 3 start, let's go.
ಬನ್ನಿ ವಿಡಿಯೋನ ಶುರು ಮಾಡೋಣ.
ಎಂತ ಗಣೇಶನ್ ನೀರಲ್ಲಿ ಬಿಡ್ತಾರೆ?
ಗಣೇಶನ್ಗೆ ಅವಾಗ ನೀರಂದ್ರೆ ಇಷ್ಟ ಇತ್ತು ಅನ್ಸುತ್ತೆ, ಲೈಕ್ ಸ್ವಿಮ್ಮಿಂಗ್ ಅದೆಲ್ಲ ಅವಾಗ.
ಗಣೇಶ ವಿಸರ್ಜನೆ ದಂತಕಥೆ.
ಸ್ವಿಮ್ಮಿಂಗ್
ಅವ್ರಿಗೆ ಇಷ್ಟ ಇತ್ತು ಅನ್ಸುತ್ತೆ.
ಓಕೆ ಓಕೆ
ಗಣೇಶನ್ಗೆ.
ಹಾ.
ಓಕೆ.
ಅದಕ್ಕೆ ಬೆಳಗ್ಗೆಯಿಂದ ಕೂತಿರ್ತೀರ ಅಲ್ವಾ, ಆರಾಮಾಗಿ ನೀರಲ್ಲಿ ಚಿಲ್ ಮಾಡಿ.
ಓಕೆ ಓಕೆ, ನೀವೇನ್ ಅನ್ಕೊಂಡಿದ್ದೀರಾ?
ಪ್ರಾಪರ್ ರೀಸನ್ ಎಲ್ಲ ಏನು ಗೊತ್ತಿಲ್ಲ. ಮೇ ಬಿ ನೆಕ್ಸ್ಟ್ ವರ್ಷ ಮತ್ತೆ ಈ ವರ್ಷ ನೀರಲ್ಲಿ ಹಾಕ್ಬಿಟ್ಟು ಮತ್ತೆ ನೆಕ್ಸ್ಟ್ ವರ್ಷ ಬರ್ತಿಕ್ಕೆ ಎಕ್ಸ್ಪೆಕ್ಟೇಷನ್ಸ್ ಇರ್ಲಿ.
ಚಿಕ್ಕ ಕೆರೆಲ್ ಬಿದ್ದ ಗಣೇಶ ಬಂದ, ಕಾಯಿ ಕಡುಬು ತಿಂದ, ಚಿಕ್ಕ ಕೆರೆಲ್ ಬಿದ್ದ, ದೊಡ್ಡ ಕೆರೆಲ್ ಮತ್ತೆ ನೆಕ್ಸ್ಟ್ ಇಯರ್ ಎದ್ದ ಅಂತ.
ನೆಕ್ಸ್ಟ್ ಇಯರ್ ಎಕ್ಸ್ಪೆಕ್ಟೇಷನ್ಸ್ ಇರ್ಲಿ, ಇವಾಗ ಹೊಟ್ಟೋದ ನೆಕ್ಸ್ಟ್ ಟೈಮ್ ಬರ್ತಾನೆ
ಬರ್ತಾನೆ ಅಂತ.
ಮತ್ತೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ.
ಗಣಪತಿ ವಿಸರ್ಜನೆ ದಂತಕಥೆ. ಸೊ ನನಗೂ ಗೊತ್ತಿಲ್ಲ ಯಾಕೆ ಈ ಥರ ಇರುತ್ತೆ ಸಿಚುವೇಶನ್ ಅಂತ. ಸೊ ಅವ್ರು ಒಳ್ಳೆ ಕ್ವಶನ್ ಕೇಳೋರೆ, ಗಣೇಶನ ಯಾರಕ್ಕೆ ನೀರಿಗೆ ಬಿಡಬೇಕು ಅಂತ. ಸೊ ನನಗೂ ಗೊತ್ತಿಲ್ಲ, ನೀವು comment ಬಾಕ್ಸಲ್ಲಿ ಗೊತ್ತಲ್ಲ comment ಮಾಡಿ ಗೊತ್ತಿದ್ರೆ.
ಆಗ್ಬಿಟ್ಟೆ ನಾನು.
ಬರೀ ಇಂಥದೆಯಾ?
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಸೂಪರ್ ಗುರು, ಒಳ್ಳೆ ಕ್ವಶನ್ ಕೇಳಿದ್ಯಾ.
ತಿಕ್కుంಡದಿ, ಪಿಚ್ಚುಂಡದಿ, ಎರ್ರುಂಡದಿ.
ನಿಮ್ಗೆ ಅರ್ಥ ಆಯ್ತಾ?
ದೇವರಣೆ ಅರ್ಥ ಆಗಿಲ್ಲ ಬಸ್, ನೀವು ವಿವರಿಸಿ, ಚೆನ್ನಾಗಿ ವಿವರಿಸ್ತೀರಾ.
ಆಗಿರಲ್ಲ, ಅರ್ಥ ಆಗಿದೆ ಅನ್ನೋರು ನೀಟಾಗಿ ಕೇಳಿಸ್ಕೊಳ್ಳಿ. ಅದರ ಅರ್ಥ ಅದಲ್ಲ.
ಅದಲ್ಲ ಮತ್ತೆ
ನಾನು ಹೇಳ್ತೀನಿ, ಉಲ್ಟಾ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ.
ಬಾಯ್.
ಇರ್ರುಂಡದಿ ಅಂದ್ರೆ ಇರಿ ಊಟ ಮಾಡ್ಕೊಂಡು ಹೋಗಿ ಅಂತ.
ಇರಿ,
ಪಿಚ್ಚುಂಡದಿ ಅಂದ್ರೆ ಊಟ ಆದ್ಮೇಲೆ ಒಂದು ಪಿಕ್ಚರ್ ತಗೊಂಡು ಹೋಗಿ ಅಂತ. ಇನ್ ಕೊನೆದಾಗಿ ಯಾವ ಆಂಗಲ್ ಇಂದ ಹೇಳಿ
ಬಾಸ್?
ಇದು ಕರೆಕ್ಟ್. ತಿಕ್కుంಡದಿ ಅಂದ್ರೆ ಕಪ್ಪಾಗಿರೋದು ಬೆಳ್ಳಗಾಗೋವರೆಗೂ ಊಟ ಮಾಡಿದ್ಮೇಲೆ ತಿಂದಿರೋ ಪಾತ್ರೆ ತಿಕ್ ಹೋಗಿ ಅಂತ.
ಓಕೆ ಬಸ್, ಸೂಪರ್ ಆಗಿ ಹೇಳಿದ್ರಿ ಬಸ್, ನಿಜವಾಗ್ಲೂ ಸೂಪರ್ ಆಗಿ ಹೇಳಿದ್ರಿ ಬಸ್. ಓಕೆ, ನೆಕ್ಸ್ಟ್ ವಿಡಿಯೋ, ಅಮ್ಮ ನಕ್ಕಿ ನಕ್ಕಿ ಹೊಟ್ಟೆ ನೋವು ಬಂತು ಗುರು. ನೋಡೋಣ ಅದೇನಿರ್ಬೋದು, ಬನ್ನಿ ನೋಡ್ಕೊಂಬರೋಣ.
ಹಾ, ಎಲ್ಲಾರ್ಗೂ ಮದುವೆ ಆಗ್ತಾ ಇದೆ ಅಮ್ಮ. ಹಲೋ, ಏನಪ್ಪಾ ನಿಂದು ಮದುವೆನಾ?
ಹೇಳಿ ಬಾಸ್.
ಹ್ಞೂ ಮಗ, ಅದಕ್ಕೆ ಕರಿಯೋಕೆ ಫೋನ್ ಮಾಡಿದೆ.
ಹಾ, ಇನ್ನೇನು ಫೋನ್ ಮಾಡ್ತೀರಿ ಹೇಳಿ ವಯಸ್ಸಿಗೆ. ಎನಿವೇಸ್ ಬರ್ತೀನಿ ಮಗ, ಆಯ್ತಾ?
ಮತ್ತೆ ನಿಂದ ಯಾವಾಗ ಮದುವೆ?
ಇವನನ್ ಸಾಕದಲ್ದೆ ಅವಳು ಸಾಕ್ಬೇಕಷ್ಟೇ.
ಏನಿಲ್ಲ ಮಗ, ಇನ್ನ ಟೈಮ್ ಇದೆ ಅದಕ್ಕೆಲ್ಲ.
ಏನ್ ಲವ್ ಮ್ಯಾರೇಜಾ?
ಇವನ್ ನಾವ್ ಪ್ರೀತಿ ಮಾಡೋದೇ ಹೆಚ್ಚು, ಇನ್ಯಾರ್ ಪ್ರೀತಿ ಮಾಡ್ತಾರೆ?
ಮತ್ತೆ ಅರೇಂಜ್ ಮ್ಯಾರೇಜಾ?
ಇವನ್ ಮಕ ನೋಡಿದ ತಕ್ಷಣ ಅವ್ರು ಹೇಳಿದ್ರು, ಹುಡ್ಗ ಅವ್ರ ಅಪ್ಪ ಅಲ್ಲ ಕಣ್ರಿ, ಹುಡ್ಗನ್ ತೋರ್ಸ್ರಿ.
ಹಂಗೇನಿಲ್ಲ ಮಗ, ಇನ್ನ ಸ್ವಲ್ಪ ಸೆಟ್ಲ್ ಆಗ್ಬೇಕು ಲೈಫ್ ಅಲ್ಲಿ.
ಅವರೇ ಕೊಡ್ತಾರೆ ಕಣೋ ನೀನ್ ನೋಡಿದ್ರೆ.
ಹ್ಞೂ, ಡಿವೋರ್ಸ್ ಕೊಡ್ತಾರೆ.
ಅದೆಲ್ಲ ಒಳ್ಳೇದಲ್ವೋ, ನಮ್ ಕಾಲ್ ಮೇಲೆ ನಾವೇ ನಿಂತ್ಕೊಬೇಕು.
ಹೌದು, ಅಪ್ಪ ಮಾಡಿರೋ ಕಾಸ್ನ ಮುಂಡಾಯಿಸಿದ್ಮೇಲೆ ನಿಂತ್ಕೋಬೇಕು
ನಿಜ.
ಮಾ ಸುಮ್ನಿರ್ತೀಯಾ, ಮಾತಾಡ್ತಾ ಇದ್ದೀನಲ್ವಾ
ಅಷ್ಟೇ. ಮಾತಾಡೋದ್ ಬಿಟ್ಟು ಇನ್ನೇನ್ ಮಾಡಕ್ಕಾಗತ್ತೆ?
ಏ ಬಿಡ, ಎಲ್ರಿಗೂ ಟೈಮ್ ಬರತ್ ಮಗ, ಆರಾಮಾಗಿರು.
ಗಡಿಯಾರಕ್ಕೆ 15 ಸತಿ ಬ್ಯಾಟ್ರಿ ಚೇಂಜ್ ಮಾಡಿದ್ದಾಯ್ತು, ಇನ್ ಯಾವಾಗ ಟೈಮ್ ಬರುತ್ತೋ ಏನೋ.
ಮಗ. ನಾನು ವಾಪಸ್ ಕಾಲ್ ಮಾಡ್ತೀನಿ ತಡಿ ಮಗ. ಏನ್ ಮಾ ನಿಂದು?
ಸೂಪರ್ ಗುರು, ಯಪ್ಪ ಸೈಕೋ. ನೆಕ್ಸ್ಟ್ ವಿಡಿಯೋಗೆ ಹೋಗೋಣ.
ಹಾ, ಮತ್ತೆ ಡೈಲಾಗು, ದೊಡ್ಡ ದೊಡ್ಡ ಊರಲ್ಲಿ ಚಿಕ್ಕ ಚಿಕ್ಕ ಮಾತುಗಳಾಗ್ತಾ ಇರುತ್ತೆ ಶಾಂತಮ್ಮ.
ಇದು ಮಾತ್ರ ಮಸ್ತ್ ಐತೆ.
Okay sir.
ಹಾ, light camera action, take 1.
Camera action.
ಶಾಂತಮ್ಮನ್ ದೊಡ್ಡ ದೊಡ್ಡದಾಯ್ತಾ ಇರುತ್ತೆ.
Cut. ಲಪ್ಪಿ, ಅದು ಶಾಂತಮ್ಮನ್ ದೊಡ್ಡ ದೊಡ್ಡದಾಯ್ತಾ ಇರುತ್ತೆ ಅಲ್ಲ, ದೊಡ್ಡ ದೊಡ್ಡ ಊರಲ್ಲಿ ಚಿಕ್ಕ ಚಿಕ್ಕ ಮಾತುಗಳು ಆಯ್ತಾ ಇರುತ್ತೆ ಶಾಂತಮ್ಮ.
ಹಾ ಸರ್, ಹಾ ಸರ್, ಈ ಸಲ ಪಕ್ಕ.
Take 3 action.
ಶಾಂತಮ್ಮನ್ ಚಿಕ್ಕದಿತ್ತು, ಇವಾಗ ದೊಡ್ಡದಾಗೋಯ್ತು.
ಏ ಉಟ್ಸೊಳೆ ಮಗನೇ, ದೊಡ್ಡ ದೊಡ್ಡ ಊರಲ್ಲಿ ಚಿಕ್ಕ ಚಿಕ್ಕ ಮಾತುಗಳು ಆಗ್ತಾ ಇರುತ್ತೆ ಶಾಂತಮ್ಮ. ಸಿಂಪಲ್.
ಹಾ, simple sir, simple.
Take 50 action.
ದೊಡ್ಡ ದೊಡ್ಡ ಊರಲ್ಲಿ ಶಾಂತಮ್ಮನ್ ಜೊತೆ ಯಾರು ಮಾತಾಡ್ತಿರ್ಲಿಲ್ಲ, ಯಾಕಂದ್ರೆ ಅವಳು ಚಿಕ್ಕದು.
Cut cut cut. ಏಯ್ ಬೋಳಿ ಮಗನ್ ಯಾರ ಕರ್ಕೊಂಡ್ ಬಂದಿದ್ದು?
ಸರ್, ನಾನೇ ಬಂದೆ.
ಹಾ, ಹಂಗೆ ನೀನೇ ಹೋಗ್ಬಿಡು.
ಸಾರಿ ಸರ್, ಈ ಸಲ ಪಕ್ಕ ಆಗುತ್ತೆ.
Okay, take 60 action.
Shanthamma ದೊಡ್ಡವಳಾದ್ಲು, ಬಟ್ ಅವಳು ಚಿಕ್ಕದೇ ಇತ್ತು.
ಈ ಗೋಳಿ ಮಗನ್ ಹೆಂಗೋ ಅರ್ಥ ಮಾಡ್ಸೋದು. ದೊಡ್ಡ ದೊಡ್ಡ ಊರಲ್ಲಿ ಚಿಕ್ಕ ಚಿಕ್ಕ ಮಾತುಗಳು ಆಗ್ತಾ ಇರುತ್ತೆ ಶಾಂತಮ್ಮ.
ಹಾ ಸರ್, ಈಗ ಬರುತ್ತೆ, ನಿಮ್ಮೆ ನಾಣೆ ಬರುತ್ತೆ ಸರ್ ಇವಾಗ ಪಕ್ಕ.
Take 99 action.
ಚಿಕ್ಕ ಶಾಂತಮ್ಮ ಊರಿನ ದೊಡ್ಡ ದೊಡ್ಡವ್ರಿಗೆಲ್ಲ ತಿಕ್ಕ ಹೊಡೆದ್ಬಿಟ್ರು.
ಏಯ್ ಗೋಳಿ ಮಗನ್ ಫಸ್ಟ್ ಕರ್ಕೊಂಡವ್ರ ನನ್ ಕಣ್ಮುಂದೆಯಿಂದ.
ಸರ್, ಶಾಂತಮ್ಮನ್ ದೊಡ್ಡದೇ ಯಾಕೆ ಸರ್ ಆಗಲ್ಲ?
ಅಯ್ಯೋ
ತಕ್ಕನ್ ಶಡ ತೆರೇಕೆ ಶಾಂತಮ್ಮನ್ ಹ್ಯಾಂಡ್ ಮಾಡ್ಬಿಟ್ಟದ ಹೋಳಿ ಮಗನೇ.
ಅಯ್ಯೋ, ಮಸ್ತ್ ಇತ್ತು ಗುರು ನಿಜವಾಗ್ಲು. Okay, next video.
ಯಾವ ಸೂಳೆ ಮಗ ಇರ್ಬೇಕು ನನ್ನ ಮಗ ಇವ್ನು ನಮ್ಮನ್ನ ನೀನ್ ಎಷ್ಟು ಜನ ಕೊಟ್ಟಿದ್ ನನ್ನ ಮಗನಲ್ಲ ಅವ್ನು ನಮ್ಮನ್ನ ಹುಚ್ಚಿ ಇಡೀ ಇಡೀ ದೇಶದಾಗೆ ಸಿಗಲ್ಲ.
ಅಯ್ಯೋ, ನರಸಿಂಹರಾಜು ಬಳ್ಳಾಪುರ ಅವರ ಒಂದು ವಾಯ್ಸ್.
ಮಸ್ತಿದೆ, ಮಸ್ತಿದೆ ಗುರು. Okay, next.
Friendship ಅಲ್ಲಿ ಯಾವತ್ತೂ ನಿಂದು ನಂದು ಅಂತ ಇರಬಾರ್ದು.
ಹೌದಾ?
ಅದು ಕರೆಕ್ಟೇ ಮಚ್ಚ ನೀನ್ ಹೇಳಿದ್ದು. ಆದ್ರೆ ನೀನ್ ನಂದು ನಿಂದು ಅಂತ ಮಾಡಕ್ ಹೇಳ್ಬಿಟ್ಟಿದ್ಯಾ? 2 ವರ್ಷದಿಂದ ಬರೀ ನಂದೇ ದೆಂಗ್ ದೆಂಗ್ ತಿಂತ ಇದ್ಯಾ?
Okay, next video.
ಉರ್ಬಾ, ನಿನ್ ಲವರ್ಗೆ ಏನಾಗೈತ್ ಕೇಳಾಕಿಗೆ.
ಏ ನಿಮ್ಮ ಅವನ ಏನಾಗೈತೆ ಹೇಳ, ನಮ್ಮ ಅವ್ ಕೇಳ್ತಾಳ.
ಏನ್ ಹೇಳ್ತಾರೆ ಗುರು ಅವರು? Okay, next.
ಜೀವನದಲ್ಲಿ ಒಂದೇ ಒಂದು ಹುಡುಗಿಯನ್ನ ಪ್ರೀತಿಸಿ ಆ ಹುಡುಗಿ ಸಿಗದಿದ್ದಾಗ ಬೇರೆ ಹುಡುಗಿಯರನ್ನ ಪ್ರೀತಿ ಮಾಡುವುದಿಲ್ಲ, ಧೂಮಪಾನ ಮದ್ಯಪಾನ ಮಾಡುವುದಿಲ್ಲ ಎಂದು ಸನ್ಯಾಸತ್ವ ಸ್ವೀಕರಿಸಿದ ಹುಡುಗರು ಇವರು. ನೋಡಿ ವೀಕ್ಷಕರೇ, ಯಾವಾಗ ತಿಂಡಿ ಕೊಡ್ತೀರಪ್ಪ? ಸರ್, ಪ್ರೀತಿ ಬಗ್ಗೆ ನೀವೇನ್ ಹೇಳ್ತೀರಾ?
ಪ್ರೀತಿ ಯಾಕೆ? ತಾಯಿಗೆ ಕೈ ಮುಗಿಸಿ ಅಷ್ಟೇ. God bless you sir.
Sir, ನೀವೇನ್ ಹೇಳ್ತೀರಾ?
ನಗ್ತಾ ನಗ್ತಾ ಇರ್ಬೇಕು ಸರ್. ಯಾರು ಸಿಕ್ಕಿಲ್ಲ ಅಂದ್ರೆ ಏನು? ಕಾವ್ಯ ಯಾಕೆ? ಕಾವ್ಯ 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 ಬಾರೆ ಕಾವ್ಯ.
ನೋಡಿದ್ರಲ್ಲ ವೀಕ್ಷಕರೇ, ಇವರಂತ ಪ್ರೀತಿ ಬೇರೆ ಯಾರು ಮಾಡೋಕೆ ಸಾಧ್ಯವಿಲ್ಲ. ನೋಡಿದಕ್ಕಾಗಿ ಧನ್ಯವಾದಗಳು. ಅರಿಗತ್ತೋ ವಸಾಯಿ ಮಾಸ್.
ಬರೀ ಇಂಥದೇ.
ಸೂಪರ್ ಆಗಿತ್ತು ಗುರು ನಿಜವಾಗ್ಲು.
ಓಂ ಕಾವ್ಯಾಯ ನಮಃ.
Okay, next.
ಯಾವತ್ತಾರು ಕಾಸ್ ಬೇಕು ಅಂದ್ರೆ ಮಚ್ಚ, ಒಂದ್ ಪಕ್ಷ ಭಿಕ್ಷೆ ಬೇಡ್ಬಿಡು, ನನ್ನ ಹತ್ರ ಮಾತ್ರ ಕೇಳ್ಬೇಡ.
ಈ ನನ್ನ ಮಕ್ಕಳು ಮೂರು ಬಿಟ್ಟು ಇಟ್ಬಿಟ್ಟವ್ರಣ್ಣ, ಮಾನ ಮರ್ಯಾದೆ ಏನು ಇಲ್ಲ.
ಸೂಪರ್.
ನಕ್ಕನ್ 2 ನಿಮಿಷ ಎಂಟಿ ಮಗನ ಸೈಡ್ಗಿಟ್ಟೆ ಅನ್ಕೋ, ನನಗಿಂತ ದೊಡ್ಡ ರೌಡಿನೇ ಇಲ್ಲ ಕಣ ಬೆಂಗಳೂರಲ್ಲಿ. ಕಳ್ಸೋ, ಅದ್ ಯಾರನ್ನ ಕಳ್ಸ್ತೀಯ ಕಳ್ಸೋ.
ಗುರು, DVN Kannada ಅವರು ಹೇಳಿ ಒಂದು ಯೂಟ್ಯೂಬಲ್ಲಿ ವಿಡಿಯೋ ಫುಲ್ಲು ಕಂಟ್ರವರ್ಸಿ ಆಗ್ತಿದೆಯಲ್ಲಪ್ಪ, ಈಗ ಜಗಳ ಆಗ್ತಿದೆಯಲ್ಲ, ಅದ್ರ ಬಗ್ಗೆ ವಿಡಿಯೋ ಮಾಡ್ತಾರೆ. ಓಕೆ, ವಿಡಿಯೋನ ನೋಡಿದ್ರಲ್ಲ, ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಆದರೂ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ಇಂಟ್ರೆಸ್ಟಿಂಗ್ ವಿಡಿಯೋನ ತೊಗೊಂಬರ್ತೀನಿ. ಅಲ್ಲಿವರೆಗೂ ನೀವು ಗೊತ್ತಲ್ಲ, ಲೈಕು ಶೇರು ಕಮೆಂಟ್ನ ಮಾಡಿ. ಸೊ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ನ ಮಾಡಿ. Thank you.
Enjoy, ಇದು ನಿಮ್ ರಿಯಲ್ ಗೆಟಪ್ ಸ್ಟೈಲ್.